Hi friends, welcome to Rajini Express. ನಾನು ರಜಿನಿ. ಇವತ್ತು ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸ್ ಇತ್ತು. ಬೆಳಗ್ಗೆನೇ ನಾನೊಂದು ವಿಡಿಯೋ ಮಾಡಿ ಹಾಕಿದೆ. ಬಹುಶಃ ಇವತ್ತು ಮತ್ತೆ ಇನ್ನೊಂದಷ್ಟು ದಿನ ನ್ಯಾಯಾಂಗ ಬಂಧನಕ್ಕೆ ಕೋರ್ಟ್ ತಗೊಳ್ಳುತ್ತೆ ಅಂತ. ಸೊ ಅದೇ ರೀತಿ ಕೋರ್ಟ್ ಮತ್ತೆ ನ್ಯಾಯಾಂಗ ಬಂಧನಕ್ಕೆ ದರ್ಶನ್ ಅವ್ರನ್ನ ಮತ್ತು ಇನ್ನಿತರೆ ಆರೋಪಿಗಳನ್ನ ತಗೊಂಡಿರುವಂತಹದ್ದು. ಈಗಾಗಲೇ ನಿಗದಿಪಡಿಸಿದಂತೆ ನ್ಯಾಯಾಲಯದಲ್ಲಿ ತುಮಕೂರಿನಿಂದ ಮತ್ತು ಪರಪ್ಪನ ಅಗ್ರಹಾರದಲ್ಲಿ ಇರುವಂಥ ಆರೋಪಿಗಳನ್ನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ತದನಂತರ ವಾದ ವಿವಾದಗಳನ್ನು ಆಲಿಸಿದಂತಹ ಜಡ್ಜ್ ಅವರು ಜುಲೈ 18ರವರೆಗೆ ಆರೋಪಿಗಳ ನ್ಯಾಯಾಂಗ ಬಂಧನವನ್ನು ವಿಸ್ತರಿಸಿ ಆದೇಶವನ್ನು ನೀಡುತ್ತೆ. ಅಂದರೆ ಅರ್ಥ, 18ನೇ ತಾರೀಕಿಗೆ ಈ ಕೇಸ್ ಬರುತ್ತೆ. ಅಲ್ಲಿವರೆಗೂ ಮತ್ತೆ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ಅವರು ಮತ್ತು ಇನ್ನಿತರ ಆರೋಪಿಗಳು ವಿಚಾರಣಾ ಕೈದಿಯಾಗಿ ಅಲ್ಲೇ ಇರಬೇಕಾಗತ್ತೆ. ಮತ್ತೆ ನೀವು ಕೇಳ್ಬೋದು, ಹಾಗಾದರೆ ದರ್ಶನ್ ಅವ್ರು ಯಾವಾಗ ಬಿಡುಗಡೆ ಆಗ್ತಾರೆ, ಅವ್ರು ಯಾವಾಗ ಬೇಲಿಂದ ಹೊರಗೆ ಬರ್ತಾರೆ, ಅದು ಇದು ಅಂತೆಲ್ಲ. ಇವಾಗ ಕೇಸ್ ಮತ್ತೆ 18ನೇ ತಾರೀಕಿಗೆ ಬಂದರೂ ಕೂಡ ಇನ್ನೂ ಒಂದು 14-15 ದಿನಗಳ ಕಾಲ ಮುಂದಕ್ಕೆ ಹೋಗುತ್ತೆ. ಮತ್ತು ನ್ಯಾಯಾಂಗ ಬಂಧನಕ್ಕೆ ಅವ್ರನ್ನ ತಗೊಳ್ಳೋ ಎಲ್ಲ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕಾಗಿ ನೀವು ಆತಂಕಕ್ಕೆ ಒಳಗಾಗೋ ಅವಶ್ಯಕತೆ ಇಲ್ಲ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. Because ಇದು ಪ್ರಾಕ್ಟಿಕಲ್ ಆಯಿತಾ, ಹೀಗಾಗುತ್ತೆ, ಹೀಗೆ ನಡೆಯುತ್ತೆ, ಹೀಗಿದೆ ವ್ಯವಸ್ಥೆ, ಅದು ಆ ರೀತಿ ನಡೀತಾ ಇರುತ್ತೆ. ಅದನ್ನು ನೀವು ಪ್ರಾಕ್ಟಿಕಲ್ ಆಗಿ ತಗೊಳ್ಳಿ. ನಿಮ್ಮ ಕೈಲಿರೋದು ಒಂದೇ, ಏನು ಅಂತ ಅಂದರೆ, ದೂರದಲ್ಲಿ ಕೂತ್ಕೊಂಡು ನಿಮಗೆ ಒಳ್ಳೇದಾಗಲಿ ಅಂತ ಬಯಸ್ತಾ ಇದ್ದರೆ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡಿ. ಯಾವತ್ತೂ ಯಾವುದೇ ವಿಚಾರದಲ್ಲಾದರೂ ಕೂಡ ಕಾನ್ಫಿಡೆನ್ಸು ಅಥವಾ ಹೋಪ್ನ ಕಳ್ಕೊಬಾರ್ದು ಆಯಿತಾ. ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, ಪಾಸಿಟಿವ್ ಆಗಿ ಇರಬೇಕು. ಆವಾಗಲೇ ನಿಜ ಜೀವನದಲ್ಲೂ ಕೂಡ ಪಾಸಿಟಿವ್ ಆಗಿಯೇ ನಡೆಯೋದು. ಯಾಕಿಷ್ಟು ನಿಧಾನ ಅಂತ ಬೇಜಾರಾಗ್ತಾ ಇದ್ದರೆ, ಏನೋ ಒಂದು ಒಳ್ಳೇದಾಗಬೇಕು ದೊಡ್ಡ ಮಟ್ಟದಲ್ಲಿ ಅಂತ ಇದೆ ಅನಿಸುತ್ತೆ, ಅದಕ್ಕೆ ಇಷ್ಟು ನಿಧಾನ ಆಗ್ತಾ ಇದೆ ಅಂತ ತಿಳ್ಕೊಳ್ಳಿ ಆಯಿತಾ. ಆಮೇಲೆ ಅವ್ರಿಗೆ ಬೇಲ್ ಸಿಕ್ಕೇ ಸಿಕ್ಕತ್ತೆ, ಸಮಯ ತಗೊಳ್ಳುತ್ತೆ, ನೀವು ತಾಳ್ಮೆಯಿಂದ ಕಾಯಬೇಕಾಯ್ತಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ನಿಮಗೆ ಏನನ್ನಿಸ್ತು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. Thank you, love you all, bye, take care.